ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕರ ಸಂಘಕ್ಕೆ.
ಜಿಲ್ಲೆ ಕಲಘಟಗಿ ತಾಲೂಕು ಜಿನ್ನೂರು ಗ್ರಾಮ ಪಂಚಾಯತಿ ಸುಮಾರು 5 ತಿಂಗಳಿಂದ ಕಾರ್ಮಿಕರ ಬಿಲ್ ಆಗಿಲ್ಲ. ಸುಮಾರು 3 ವರ್ಕ್ ಮಾಡಿದ್ದೇವೆ, ಆದರೂ ಕೂಡ ಒಂದು ಯಡ್ರಗಟ್ಟಿ, ಒಂದು ಗದಗನಗೌಡ ಅಗ್ಗಿಹಟ್ಟಿ, ಒಂದು ಮಾಚಗಿರಿ, ಇವು 3 ವರ್ಕಿಂದು ಕೂಡ ಪೇಮೆಂಟ್ ಆಗಿಲ್ಲ. ಇವತ್ತು ರಾಜ್ಯ ಸಮಿತಿ ಒಳಗೆ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೀವಿ ರಾಜ್ಯ ಅಧ್ಯಕ್ಷರಿಗೆ ಈ ರೀತಿಯಾಗಿ.
ಏನು ನಮ್ಮ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಜಿನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರುವ 3 ಕಾಮಗಾರಿಗಳನ್ನು ನಮ್ಮ ಅಲ್ಲಿಯ ಮುಖಂಡರಾದಂಥ ಮಲ್ಲೇಶ್ ಮಿರ್ಜಿ ಅವರು ಕೆಲಸ ಮಾಡಿಸಿದ್ದಾರೆ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಅಡಿಯಲ್ಲಿ ಸುಮಾರು 5 ತಿಂಗಳಾದರೂ ಕೂಲಿ ಮಾಡಿದವರಿಗೆ ಹಣ ಬರದೇ ಇರುವಂಥದ್ದು ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನನಗೆ ಮನವಿ ಕೊಟ್ಟಿದ್ದಾರೆ. ಈಗಾಗಲೇ ನಾವು ನಮ್ಮ ರಾಜ್ಯ ಸಮಿತಿ ಮೂಲಕ ಕಮಿಷನರನ್ನ ಕಂಡಿದ್ದೀವಿ, ಅದಲ್ಲದೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕಂಡಿದ್ದೀವಿ ಮತ್ತು ಕೆಲವು ಸಂಸದರನ್ನ ಕಂಡು ಮಾತಾಡಿದ್ದೇವೆ. ಮತ್ತು ಡೆಲ್ಲಿಗೆ ಅಲ್ಲಿಯ ಸಚಿವಾಲಯಕ್ಕೆ ನಮ್ಮ ಮನವಿಯನ್ನೆಲ್ಲ ಕಳಿಸಿದ್ದೇವೆ. ಆದರೆ ಮೋದಿ ಸರ್ಕಾರ ಉದ್ದೇಶಪೂರ್ವಕವಾಗಿ ಈ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಈಗಾಗಲೇ ಒಂದು ವಾರದ ಒಳಗಡೆ 3 ಬಾರಿ ನಾನು ಕಮಿಷನರ್ ಕಂಡು ಮಾತಾಡಿ ಈ ಬಾಕಿ ಏನಿದೆಯೋ ಕಲಘಟಗಿ ತಾಲೂಕನ್ನು ಒಳಗೊಂಡಂಗೆ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳ ಮೂಲಕ 1,500 ಕೋಟಿ ರೂಪಾಯಿ ಕೂಲಿ ಹಣ ಬರಬೇಕಾಗಿದೆ. ಈ ಹಿನ್ನೆಲೆ ಒಳಗಡೆ ನಾನು ಕಂಡು ಮಾತಾಡಿದ್ದೀನಿ. ಅವರು ಅತಿ ಶೀಘ್ರದಲ್ಲಿ ನಾನು ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅವರೇನಾದರೂ ಬಿಡುಗಡೆ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ನಮ್ಮ ರಾಜ್ಯ ಸಮಿತಿ ಸಭೆ ನಡೀತದೆ. ಆ ರಾಜ್ಯ ಸಮಿತಿ ಸಭೆ ಒಳಗಡೆ ಒಂದು ತೀರ್ಮಾನವನ್ನು ಮಾಡಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ರೂಪಿಸಬೇಕಾಗತ್ತೆ. ಇದು ಸುಮ್ಮನೆ 3-4 ತಿಂಗಳಿಂದ 5 ತಿಂಗಳಿಂದ ಕೂಲಿ ಮಾಡಿ ಅವರ ಬದುಕೇನಾಗಬೇಕು, ಅವ್ರು ಯಾರ ಹತ್ರ ಹೋಗ್ಬೇಕು, ಸ್ವಸಹಾಯ ಅವರು ಬೇರೆ ಬೇರೆ ಈ ಖಾಸಗಿ ವ್ಯಕ್ತಿಗಳಿಂದ ಸಾಲ ತಗೋಬೇಕಾದಂಥ ಅನಿವಾರ್ಯತೆ ಬರ್ತಾ ಇದೆ. ಆಗ ಬಡ್ಡಿಗೆ ಸಾಲ ತಕೊಂಡು ಇದನ್ನು ತೀರಿಸುವ ವಿಧಾನ ಹೆಂಗೆ? ಇದೆಲ್ಲವೂ ಇಲ್ಲಿ ಪ್ರಶ್ನೆಗಳಿದಾವೆ. ಇದಕ್ಕೆ ಸಂಪೂರ್ಣ ಹೊಣೆ ಈ ದೇಶದ ಪ್ರಧಾನಮಂತ್ರಿ ಮತ್ತೆ ಸಂಬಂಧಪಟ್ಟಂತ ಈ ಕೇಂದ್ರ ಸಚಿವಾಲಯ ಅಂತ ನಾನು ಭಾವಿಸ್ತೇನೆ. ಮತ್ತೆ ರಾಜ್ಯ ಸರ್ಕಾರವೂ ಸಹ ಇದರ ಬಗ್ಗೆ ಮುತುವರ್ಜಿ ವಹಿಸಿ ಕೊಡಬೇಕಾದಂಥ ಕೂಲಿ ಹಣವನ್ನ ಕೊಡಿಸೋ ಹೊಣೆಗಾರಿಕೆ ರಾಜ್ಯ ಸರ್ಕಾರಕ್ಕೂ ಇದೆ. ಅವರು ಸಹ ಏನು ಕೈ ಚೆಲ್ಲಿ ಕುಳಿತಿರುವಂಥದ್ದು ಸರಿಯಲ್ಲ. ಹಾಗಾಗಿ ಕಮಿಷನ್ ಹೇಳಿದ್ದಾರೆ, ಇನ್ನು 3-4 ದಿನದೊಳಗಡೆ ಹಣ ಬಿಡುಗಡೆ ಮಾಡಿಸ್ತೇನೆ ಅಂತ. ಮಾಡದೆ ಹೋದರೆ ನಾವು ಬಿಡೋದಿಲ್ಲ, ಒಂದು ಬೃಹತ್ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು ರಾಜ್ಯ ಅಧ್ಯಕ್ಷರಾದ ಪುಟ್ಟಮಾಧುರವರಿಗೆ, ಮಂಡ್ಯ ಜಿಲ್ಲೆದವರು, ಅವರಿಗೆ ಧನ್ಯವಾದಗಳು ಕೂಲಿಕಾರರ ಸಂಘಟನೆ ವತಿಯಿಂದ.
ಸೇವ್ ಮಾಡ್ಕೊ.
ನನಗೆ ಬೇಕು ಅಂತ ಹೇಳಿದ್ರು, ಆದರೆ ಇನ್ನೂ ಬರಲಿಲ್ಲ ಅದು.
ಅಲ್ಲ ನೇನ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.